ಬಡ ಜನರ ಬಹುದಿನದ ಕನಸು ಇಂದು ನನಸಾಗಿದೆ. ಹೌದು, ಬಡವರ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸುವ ಮೂಲಕ ಕ್ಷೇತ್ರದಲ್ಲಿ ಜನಸೇವಕರಾಗಿ ಕರ್ತವ್ಯ ನಿರ್ವಹಿಸುತ್ತಿರುವಂತಹ ಶಾಸಕ ಎನ್ಎಚ್ ಕೋನರೆಡ್ಡಿ ಅವಿಸ್ಮರಣೀಯವಾಗಿದೆ. ಯಾರಿಂದ ಈ ಕಾರ್ಯ ಆರಂಭವಾಗಿದೆಯೋ ಅವರಿಂದಲೇ ಈ ಕಾರ್ಯ ಅಂತ್ಯವಾಗುತ್ತಿರುವುದು ನನಗೆ ತುಂಬಾ ಸಂತೋಷವಾಗಿದೆ. ಅಧಿಕಾರ ಬಂದ 7 ತಿಂಗಳಲ್ಲಿ ಇಂತಹ ಬಹುದೊಡ್ಡ ಕಾರ್ಯವನ್ನ ಮಾಡಿರುವುದು ರಾಜ್ಯದಲ್ಲಿಯೇ ಮಾದರಿಯಾಗಿದೆ. ಈ ಹಿಂದೆ ಆಡಳಿತ ನಡೆಸಿದ್ದ ಬಿಜೆಪಿ ಸರ್ಕಾರ ರಾಜ್ಯದಲ್ಲಿ ಒಂದು ಮನೆಯನ್ನು ವಿತರಣೆ ಮಾಡದೇ ಇರುವುದು ದುರದೃಷ್ಟಕರ ಸಂಗತಿಯಾಗಿದೆ. ಬಡವರ ಬಗ್ಗೆ ಅಪಾರ ಪ್ರೀತಿಯನ್ನು ಹೊಂದಿದ ರಾಜ್ಯದ ಸಿಎಂ ಸಿದ್ದರಾಮಯ್ಯ ಅವರ ಕಾರ್ಯ ಕೂಡ ಅವಿಸ್ಮರಣೀಯವಾದಂತಹದ್ದು. ನೂತನವಾಗಿ ನಿರ್ಮಾಣಗೊಂಡ ಆಶ್ರಯ ಬಡಾವಣೆಯಲ್ಲಿ ವಾಸಿಸುವ ಎಲ್ಲ ಫಲಾನುಭವಿಗಳಿಗೆ ಸುಸಜ್ಜಿತವಾದ ಮನೆಯನ್ನು ನಿರ್ಮಿಸಿಕೊಡುವ ಜವಾಬ್ದಾರಿ ನನ್ನ ಮೇಲಿದೆ. ಶೀಘ್ರದಲ್ಲಿಯೇ ಮನೆ ನಿರ್ಮಾಣಕ್ಕೆ ಚಾಲನೆಯನ್ನ ನೀಡಲಾಗುವುದು. 2024ರ ಡಿಸೆಂಬರ್ ಅಂತ್ಯದವರೆಗೆ ಪಟ್ಟಣದಲ್ಲಿ ಹೆಚ್ಚುವರಿಯಾಗಿ 2000 ನಿವೇಶನಗಳನ್ನು ಒದಗಿಸಿಕೊಡುತ್ತೇನೆ ಎಂದು ವಸತಿ ಸಚಿವ ಬಿಜೆಡ್ ಜಮೀರ್ ಅಹಮದ್ ಖಾನ್ ಭರವಸೆಯನ್ನ ನೀಡಿದರು. ಶಾಸಕ ಎನ್ಎಚ್ ಕೋನರೆಡ್ಡಿ ಮಾತನಾಡಿ, ಪಟ್ಟಣದ ಬಡ ಜನರಿಗೆ ಇಂದು ಸಂಭ್ರಮದ ದಿನಾಚರಣೆಯಾಗಿದೆ. ಬಹಳ ವರ್ಷಗಳಿಂದ ನೆನೆಗುದಿಗೆ ಬಿದ್ದಂತಹ ಹಕ್ಕುಪತ್ರ ವಿತರಣಾ ಕಾರ್ಯವನ್ನ ನನ್ನ ಸಹೋದರನಂತೆ ಇರುವಂತಹ ಸಚಿವ ಬಿಜೆಡ್ ಜಮೀರ್ ಅಹಮದ್ ಖಾನ್ ಅವರಿಂದ ವಿತರಣೆ ಮಾಡುತ್ತಿರುವುದು ನನಗೆ ತುಂಬಾ ಸಂತೋಷವನ್ನುಂಟು ಮಾಡಿದೆ. ಮೊದಲ ಹಂತದಲ್ಲಿ 297 ಫಲಾನುಭವಿಗಳಿಗೆ ಮಾತ್ರ ಹಕ್ಕುಪತ್ರ ವಿತರಣೆ ಮಾಡಲಾಗುತ್ತಿದೆ. ಮುಂದಿನ ಒಂದು ತಿಂಗಳ ಒಳಗಾಗಿ ಬಾಕಿ ಉಳಿದ ಎಲ್ಲ ಹಕ್ಕುಪತ್ರಗಳನ್ನು ಇದೇ ವೇದಿಕೆಯಲ್ಲಿ ವಿತರಣೆ ಮಾಡುತ್ತೇನೆ ಎಂದು ಭರವಸೆಯನ್ನ ನೀಡಿದರು. ಕಿರಣ್ ಪೂಜಾರ್, NKS TV4, Annigeri.
ಮಾಡ್ತೇನೆ. ಶಾರದಾ ಈರಣ್ಣ ಹರ್ಲಾಪುರ್ ದಯವಿಟ್ಟು ವೇದಿಕೆಗೆ ಆಗಮಿಸಬೇಕು. ಶಾರದಾ ಈರಣ್ಣ ಹರ್ಲಾಪುರ್, ಅದೇ ರೀತಿ ಸಲ್ಮಾ ಬಾನು ಗುಡ್ಡೈಸಾಬ್ ಮುಳುಗುಂದ್, ಸಲ್ಮಾ ಬಾನು ಗುಡ್ಡೈಸಾಬ್, ರತ್ನವ್ವ ಚಂದ್ರಪ್ಪ ಹೊನ್ನಣ್ಣವರ್, ರತ್ನವ್ವ ಚಂದ್ರಪ್ಪ ಹೊನ್ನಣ್ಣವರ್, ಗೌರಮ್ಮ ಬಸವರಾಜ್ ಹಿರೇಮಠ, ಮಂಜುಳಾ ಮಂಜುನಾಥ್ ಬಿಷ್ಟಕ್ಕನವರ್, ಶಾರದಾ ಈರಣ್ಣ ಹರ್ಲಾಪುರ್, ಸಲ್ಮಾ ಬಾನು ಗುಡ್ಡೈಸಾಬ್ ನೀಡೋ ಕಾರ್ಯಕ್ರಮ. ಶೇಖಪ್ಪ ತಾಯಿ ನಿಂಗವ್ವ ಕಾಳಿ, ಪೌರ ಕಾರ್ಮಿಕ ಪುರಸಭೆ ಅಣ್ಣಿಗೇರಿ, ಶ್ರೀಯುತ ಶೇಖ ಚಂದ್ರಪ್ಪ ಫಕೀರಪ್ಪ ಕಾಳಿ, ಪೌರಕಾರ್ಮಿಕ ಪುರಸಭೆ ಅಣ್ಣಿಗೇರಿ, ಇವರು ಕೂಡ ವೇದಿಕೆಗೆ ಆಗಮಿಸಬೇಕು. ಪೌರ ಕಾಮಗಾರಿ ಆದೇಶ ವಿತರಣೆ ಬಿಷ್ಟಕ್ಕನವರ್ ದಯವಿಟ್ಟು ವೇದಿಕೆ ಬಳಿ ಆಗಮಿಸಬೇಕು. ಈಗಾಗಲೇ ಮಾನ್ಯ ಶಾನು ಬುಡ್ಡೈಸಾಬ್ ಮುಳುಗು, ಸಲ್ಮಾ ಬಾನು.